ಎನ್ ಎಸ್ ಎಸ್ ಸ್ವಯಂ ಸೇವಕರೇ, ಇವತ್ತು ನಾವು ಬಹಳ ಸುಂದರವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಕ್ಲಾಸ್ ರೂಮನ್ನು ಬಿಟ್ಟು ನಾವು ಹೊರಗಡೆ ಬಂದಿದ್ದೇವೆ. ಈ ಕ್ರಾ ಕ್ಲಾಸ್ ರೂಮ್ನಲ್ಲಿ ಸಿಗುವಂಥ ವಿದ್ಯೆಗೂ ನಾವು ಪ್ರಾಕ್ಟಿಕಲ್ ಆಗಿ ಪಡೆಯುವಂಥ ವಿದ್ಯೆಗೂ ತುಂಬ ವ್ಯತ್ಯಾಸ ಇದೆ. ನೀವು ಇದನ್ನು ನಿಮ್ಮ ಅನುಭವ ಇದೆ ಇದು ನಿಮ್ಮ ಜೀವನದಲ್ಲಿ ಮುಂದಕ್ಕೆ. ರಾಷ್ಟ್ರೀಯ ಸೇವಾ ಯೋಜನೆ ಅಂತ ಹೇಳಿದ್ರೆ ಹಾಗೆ, ಅದರಲ್ಲಿ ಒಂದಷ್ಟು ನಾವು ಬೇರೆ ಗ್ರಾಮ ಬೇರೆ ಬೇರೆ ಗ್ರಾಮಗಳಿಗೆ ಹೋಗುವಂಥದ್ದು, ಅಲ್ಲಿ ಅಧಿಕಾರಿಗಳನ್ನು ಭೇಟಿಯಾಗುವಂಥದ್ದು, ಅವರ ಅನುಭವಗಳನ್ನು ಪಡ್ಕೊಳ್ಳುವಂಥದ್ದು, ಸೇವೆಯಲ್ಲಿ ನಮ್ಮ ಜೀವನದಲ್ಲಿ ಒಂದು ಅಂಶವನ್ನು ಸೇವೆಗಾಗಿ ಮುಡಿಪಾಗಿ ಇಡುವಂಥದ್ದು, ಇದು ನಮ್ಮ ಎನ್ ಎಸ್ ಎಸ್ನ ಧ್ಯೇಯ. ಶ್ರಮಯೇವ ಜಯತೆ ಅಂತ ನಾವು ಹೇಳ್ತೇವೆ. ನಮ್ಮ ಧ್ಯೇಯ ಗೀತೆಯನ್ನು ನಾವು ಹಾಡುವಾಗ ಅದರಲ್ಲಿ ಎಲ್ಲ ವಿಚಾರಗಳು ಬರ್ತವೆ. ಆತ್ಮೀಯರೇ, ನಮ್ಮ ಬಹಳ ಆತ್ಮೀಯರಾಗಿರ್ತಕ್ಕಂತಹ ನಮ್ಮ ಕೊಕ್ಕಡ ಪಂಚಾಯತ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀಯುತ ಸನ್ಮಾನ್ಯ ದೀಪಕ್ ರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ನಾನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ನಮ್ಮ ಸೀನಿಯರ್ ಚೇಂಬರ್ನ ಅಧ್ಯಕ್ಷರು, ಎಲ್ ಐ ಸಿಯ ಡೆವಲಪ್ಮೆಂಟ್ ಆಫೀಸರ್ ಅವರು, ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ. ಸಿಬ್ಬಂದಿ ವರ್ಗದವರು ಮತ್ತು ಬಂದಿರತಕ್ಕಂತಹ ಎಲ್ಲ ನಮ್ಮ ಎನ್ ಎಸ್ ಎಸ್ನ ಸ್ವಯಂ ಸೇವಕರು, ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೀಪಕ್ ರಾಜ್ ಸರ್ ಅವರು ಅವರ ವ್ಯಕ್ತಿತ್ವದ ಬಗ್ಗೆ ನಾನು ತಿಳ್ಕೊಂಡ ಹಾಗೆ ತುಂಬ ನಾನು ಅವರ ಬಗ್ಗೆ ಒಡನಾಟ ಇಲ್ಲ, ಆದರೆ ಕೇಳಿ ತಿಳ್ಕೊಂಡ ಪ್ರಕಾರ ಬಹುಶಃ ಒಂದು ಭ್ರಷ್ಟಾಚಾರ ವಿರೋಧಿ ಒಂದು ಆ ಒಂದು ಕ್ಯಾರೆಕ್ಟರನ್ನು, ಗುಣವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸೇವೆಯೇ ಮುಖ್ಯ ಒಂದು ಉದ್ದೇಶವನ್ನು ಇಟ್ಕೊಂಡು ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಒಬ್ಬ ಸರ್ಕಾರಿ ಅಧಿಕಾರಿ. ಬಹುಶಃ ನಮ್ಗೆ ಗೊತ್ತಿದೆ, ಒಬ್ಬ ಸರ್ಕಾರಿ ಅಧಿಕಾರಿ ಅಂತ ಹೇಳಿದರೆ ನಾವು ಬೇರೆ ಬೇರೆ ಘಟನೆಗಳನ್ನು ನೋಡ್ತೇವೆ, ಪೇಪರ್ನಲ್ಲೆಲ್ಲ ಬರ್ತದೆ, ಹೇಗೆ ಒಂದು ಲಂಚ ಇರ್ಬೋದು ಅಥವಾ ಭ್ರಷ್ಟಾಚಾರ ಇರ್ಬೋದು. ಆದರೆ ಅದನ್ನೆಲ್ಲ ವಿರೋಧಿಸ್ತಕ್ಕಂತಹ, ಪ್ರಾಮಾಣಿಕವಾಗಿ ಜನರಿಗೆ, ಬಡವರಿಗೆ ಸೇವೆಯನ್ನು ಕೊಡ್ತಕ್ಕಂಥ ಒಬ್ಬ ನಿಷ್ಠಾವಂತ ಅಧಿಕಾರಿ ಯಾರಂತಂದ್ರೆ ದೀಪಕ್ ರಾಜ್ ಸರ್. ಇದು ಹೇಗೆ ನನಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಇತ್ತೀಚೆಗೆ ನಾನು ಸುದ್ದಿಯಲ್ಲಿ ಅವರ ಬಗ್ಗೆ ಒಂದು ಮಾಹಿ ಒಂದು ಒಂದು ನ್ಯೂಸನ್ನು ನಾನು ನೋಡಿದೆ. ಸುದ್ದಿ ದಿನಪತ್ರಿಕೆಯವರು ಒಂದು ನ್ಯೂಸ್ ಮಾಡಿದರು, ಅದರಲ್ಲಿ ಅವರ ಸೇವೆಯ ಬಗ್ಗೆ ಉಲ್ಲೇಖ ಮಾಡಿದರು ಅವರು. ಸೊ ಕೊನೆಯವರೆಗೆ ಬಹುಶಃ ಇರುವಂಥದ್ದು ಅದು. ಸರ್ಕಾರಿ ಅಧಿಕಾರಿಯಾಗಿ ನಾವೆಲ್ಲ ಸಂಬಳ ತಗೊಳ್ತೇವೆ, ರಿಟೈರ್ಡ್ ಆಗಿ ಮನೆಗೆ ಹೋಗ್ತೇವೆ, ಆದರೆ ಜನ ನೆನಪಿಟ್ಕೊಳ್ತಾರಲ್ಲ, ಅಂತಹ ಕೆಲವೇ ಕೆಲವು ಅಧಿಕಾರಿಗಳಲ್ಲಿ ಅವರು. ಹಾಗಾಗಿ ನಾನು ಅವರನ್ನು ಆಯ್ಕೆ ಮಾಡಿಕೊಂಡೆ. ಸೊ ಅವರ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ, ಅವರ ಅನುಭವಗಳನ್ನು ಹಂಚಿಕೊಳ್ಳೋಣ ಅಂತ. ಅದಕ್ಕಿಂತಲೂ ಮುಖ್ಯವಾಗಿ ನಿನ್ನೆ ನಾವು ಕಾರ್ಗಿಲ್ ಡೇ ಸೆಲೆಬ್ರೇಷನ್ ಮಾಡಿದೆವು. ನೀವು ಬರಲಿಲ್ಲ, ನಾವು ಸ್ಟಾಫ್ನವರೆಲ್ಲ ಸೇರಿಕೊಂಡು, ಅವರಿಗೆ ರಜೆ ಇತ್ತು ಸರ್, ನಿನ್ನೆ ರಜೆ ಇತ್ತು, ಹಾಗಾಗಿ ಅವರು ಬಂದಿರಲಿಲ್ಲ. ಆದರೆ ನಾವು ಅದನ್ನು ಸೆಲೆಬ್ರೇಷನ್ ಮಾಡಿದ್ದೆವು. ಅದರ ಬಗ್ಗೆ ನ್ಯೂಸ್ ಕೂಡ ಬಂದಿತ್ತು.
ಆದರೆ ನೀವು ಇವತ್ತು ಬಂದಿದ್ದೀರಿ, ಇವತ್ತು ಪುಣ್ಯಕ್ಕೆ ಏನು ರಜೆ, ಪಿ ಯು ಸಿ ಅವರಿಗೆ ರಜೆ ಘೋಷಣೆ ಮಾಡಲಿಲ್ಲ, ಅದೊಂದು ಒಳ್ಳೆಯದೇ ಆಯಿತು. ಯಾಕೆಂದರೆ ಇಲ್ಲದ್ರೆ ನಾವು ಈ ಅವಕಾಶವನ್ನು ಮಿಸ್ ಮಾಡಿಕೊಳ್ತಾ ಇದ್ವಿ. ಅವರು ಒಬ್ಬ ಸೈನ್ಯದಲ್ಲಿ ಒಬ್ಬ ಸೋಲ್ಜರ್ ಆಗಿ ಬೇರೆ ಬೇರೆ ಹುದ್ದೆಗಳನ್ನು ಅವರು ಅಲಂಕರಿಸಿದ್ದಾರೆ. ಅದರಲ್ಲಿ ಅವರ ಅನುಭವಗಳು ಏನು? ಸೈನ್ಯ ಅಂತ ಹೇಳಿದ್ರೆ ನಮಗೆ ಇವತ್ತು ಮಕ್ಕಳಿಗೆ ಸ್ವಲ್ಪ ಏನೋ ಒಂದು ಹಿಂಜರಿಕೆ ಇದೆ, ಸೈನ್ಯಕ್ಕೆ ಆರ್ಮಿಗೆ ಸೇರುವಂಥದ್ದು ಏನೋ ಒಂದು ಹಿಂಜರಿಕೆ ಇದೆ. ಅದ್ರ ಬಗ್ಗೆ ಎಲ್ಲ ನಾವು ಅವ್ರ ಹತ್ರ ಮಾತಾಡಿ ನೋಡಿ, ಅವರು ಸೈನ್ಯದಲ್ಲಿ ಇದ್ದುಕೊಂಡು ಅಲ್ಲಿ ರಿಟೈರ್ಮೆಂಟ್ ಪಡೆದು ಮತ್ತೆ ಪುನಃ ಗೌರ್ಮೆಂಟ್ ಸರ್ವಿಸಿಗೆ ಅವರು ಪಿ ಡಿ ಒ ಆಗಿ ಅಪಾಯಿಂಟ್ ಆಗಿ ಈಗ ಜನಸೇವೆ ಮಾಡ್ತಾ ಇದ್ದಾರೆ. ಸೊ ಅವರ ಅನುಭವಗಳು ಏನು ಅಂತ ಹೇಳೋದರ ಬಗ್ಗೆ ನಾವು ಸ್ವಲ್ಪ ಅವರಲ್ಲಿ ಚರ್ಚೆ ಮಾಡೋಣ ಅಂತ ಹೇಳುವಂಥ.
ಸಮಾಜದಲ್ಲಿ ಒಂದು ಮರ್ಯಾದೆ ಉಂಟು. ನಾವು ಸ್ಯಾಲರಿಗಾಗಿ ಹೋಗುವುದಿಲ್ಲ. ಯಾಕೆಂದರೆ ನಾನು ಸಣ್ಣದಿರುವಾಗ ನನಗೇನು ದೇಶ ಸೇವೆ, ಇದು ದೇಶ ಸೇವೆಗೆ ಸೇರಬೇಕು, ಆರ್ಮಿ ಸೇರಬೇಕು ನನ್ನ ಮನಸ್ಸಲ್ಲೂ ಇರಲಿಲ್ಲ. ನನಗೇನು ಸಣ್ಣದಿರುವಾಗ ಆಸೆ ಇದ್ದದ್ದು ಈ ಆಯುಧಗಳ ಆಯುಧಗಳ ಬಗ್ಗೆ ನನಗೆ ಬಹಳ ಅಭಿರುಚಿ ಇತ್ತು. ಹಾಗೆ ನಾನು ಒಂದು ಹತ್ತನೇ ಕ್ಲಾಸಲ್ಲಿರುವಾಗ ಒಮ್ಮೆ ಧರ್ಮಸ್ಥಳ ಬಂದಿದ್ದೆ. ಎರಡು ದಿವಸ ಆ ಮ್ಯೂಸಿಯಮಲ್ಲಿ ತಿರುಗಾಡ್ತಿದ್ದೆ. ಯಾಕೆಂದರೆ ಅಲ್ಲಿ ಪಿಸ್ಟಲ್ ಅದು ಇದು ಇತ್ತು, ಅದನ್ನೇ ನೋಡ್ಕೊಂಡು ತಿರುಗಾಡ್ತಿದ್ದೆ. ಆಮೇಲೆ ನಾನು ಪಿ ಯು ಸಿ ಹೋದೆ. ಪಿ ಯು ಸಿ ನಂತರ ಹದಿನೆಂಟನೇ ವಯಸ್ಸಲ್ಲಿ ನಾನು ಮರಾಠ ಲೈಟ್ ಇನ್ಫೆಂಟ್ರಿ ಅಂದರೆ ಕಾಲ್ದಳ ಅದರಲ್ಲಿ ಸೇರಿದೆ. ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ಹತ್ತು ಒಂದು ವರ್ಷದ ಟ್ರೈನಿಂಗ್ ಮ ಬೆಲ್ಗಾಮಲ್ಲಿ, ಬೆಲ್ಗಾಮ್ ಗೊತ್ತಿರ್ಬೋದು ಎಲ್ಲರಿಗೆ, ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡು ನನಗೆ ನಾಥುಲಾ ಬಾರ್ಡ್ರ್ ಸಿಕ್ಕಿಮಲ್ಲಿ ಪೋಸ್ಟಿಂಗ್ ಆಯಿತು. ಬಾರ್ಡ್ರ್ ಅಲ್ಲ, ನಾಥುಲಾ, ಅಲ್ಲಿ ಚೈನಾ ಇದು. ಅಲ್ಲಿಂದ ನಾನು ರಜೆ ಬರಬೇಕಿತ್ತು. ಅಲ್ಲಿ ತೊಂಬತ್ತು ಕಿಲೋಮೀಟ್ರ್, ಹೆಚ್ಚೇನಿಲ್ಲ, ಇಲ್ಲಿ ತನಕ ತೊಂಬತ್ತು ಕಿಲೋಮೀಟ್ರ್ ಒಂದೂವರೆ ದಿನ ಒಂದೂವರೆ ಗಂಟೆಯಲ್ಲಿ ಮುಟ್ತೀರಿ. ಆ ಟೈಮಲ್ಲಿ ನಾನು ತೊಂಬತ್ತು ಅಕ್ಟೋಬರಲ್ಲಿ ನನಗೆ ಅಲ್ಲಿ ತೊಂಬತ್ತು ಕಿಲೋಮೀಟರ್ ಬರಬೇಕಾದ್ರೆ ಏಳು ದಿವಸ ತಾಗ್ತು. ಒಂದು ದಿವಸದಲ್ಲಿ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಮಾತ್ರ ಹೋಗ್ತದೆ. ಯಾಕೆಂದರೆ ಬೆಳಿಗ್ಗೆ ಸೂರ್ಯ ಬರುವಾಗ ಹತ್ತು ಗಂಟೆ ಆಗ್ತದೆ, ಸೂರ್ಯ ಬಂದು ಹನ್ನೆರಡು ಗಂಟೆಗೆ ಸೂರ್ಯ ಇಲ್ಲ, ಎಲ್ಲ ಮೋಡ. ಆ ಇದರಲ್ಲಿ ಆ ತೊಂಬತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ನಂಗೆ ಒಂದು ವಾರ ಸಿಕ್ಕಿದೆ ನ್ಯೂ ಜಲ್ಪಾಯ್ಗುಡಿ ತನಕ ಬರಲಿಕ್ಕೆ. ಆಮೇಲೆ ನಾನು ಹೋದೆ ಪೋಖ್ರನ್, ಪೋಖ್ರನ್ ಕೇಳಿರ್ಬೋದು, ಅಣು, ನೀವೆಲ್ಲ ಅವಾಗ ಹುಟ್ಟಿರ್ಲಿಕ್ಕಿಲ್ಲ ಹೌದು, ರಾಜಸ್ಥಾನಲ್ಲಿ ಅಣು ಇದನ್ನು ಟೆಸ್ಟ್ ಮಾಡಿದಂಥ ಜಾಗ. ಆಮೇಲೆ ತೊಂಬತ್ತ ಆರು ಆಮೇಲೆ ಜಾಮನಗರದಲ್ಲಿದ್ದೆ ಒಂದು ಮೂರು ವರ್ಷ. ನಂದು ಅದೇ ಪೀಸ್ ಇದು ಅಷ್ಟೇ ಡಿಪ್ಲಾಯ್ಮೆಂಟ್. ಆಮೇಲೆ ಫೀಲ್ಡಿಗೆ ಹೋದೆ ಸ್ಪೆಷಲ್ ಫೋರ್ಸಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಎರಡು ವರ್ಷ. ಕಹಿ ಸುದ್ದಿ ಎಂತದೂ ಇಲ್ಲ, ಎಲ್ಲ ಸಿಹಿ ಸುದ್ದಿನೇ, ಎಲ್ಲ ಅಲ್ಲಿ ರೆಸ್ಪೆಕ್ಟ್ ಕೊಡ್ತಾರೆ. ಆ ಕಾರ್ಗಿಲ್ ವಾರ ಆಯಿತು, ನಾನು ರಜೆಯಲ್ಲಿದ್ದೆ. ನಾನು ಮಾರ್ಚ್ ಇಪ್ಪತ್ತಕ್ಕೆ ರಜೆ ಬಂದಿದ್ದೆ. ನನಗೆ ಮೇ ಇಪ್ಪತ್ತು ತನಕ ರಜೆ ಇತ್ತು, ಮೇ ಇಪ್ಪತ್ತೈದು ತನಕ ಅರವತ್ತೈದು ದಿವಸ ರಜೆ ಇತ್ತು. ಆವಾಗ ಸ್ಟಾರ್ಟ್ ಇಮಿಡಿಯೇಟ್ಲಿ ನನಗೆ ಮೇ ಎಂಟು ತಾರೀಕಿಗೆ ನನಗೆ ಟೆಲಿಗ್ರಾಮ್ ಅಂತ, ಆವಾಗೆಲ್ಲ ಟೆಲಿಗ್ರಾಮ್, ಈಗದಾಗೆ ಮೊಬೈಲ್ ಇಲ್ಲ ಏನಿಲ್ಲ, ಕೆಲವರೆಲ್ಲ ಹುಟ್ಟಿರ್ಲಿಕ್ಕೂ ಇಲ್ಲ ಆ ಟೈಮಲ್ಲಿ. ಹೌದು, ಆವಾಗ ನನಗೆ ಸ್ಟಾರ್ಟ್ ಇಮಿಡಿಯೇಟ್ಲಿ ನಾನು ಹೋಗಿ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಸ್ಟೇಷನ್ ಮಾಸ್ಟರ್ ಹತ್ರ ಹೇಳಿದೆ, ಈಗ ಉಂಟು ನನಗೆ ರಿಸರ್ವೇಷನ್ ನಂದು ಮೇ ಇಪ್ಪತ್ತರದ್ದು, ಏನು ಮಾಡೋದು? ಇಲ್ಲಪ್ಪ ನೀವು ಹೋಗು, ನಿನಗೆ ರಿಸರ್ವೇಷನ್ ಮಾಡಿಕೊಟ್ರು ಅವರು. ನೋಡಿ ಎಷ್ಟು ಬೇಗ ರಿಸರ್ವೇಷನ್ ಆಯಿತು. ಆಮೇಲೆ ಹೋಗುವಾಗ ನಾನು ದಿಲ್ಲಿ ತನಕ ನನಗೇನು ಪ್ರಾಬ್ಲಮ್, ದಿಲ್ಲಿಯಿಂದ ಹೋಗುವಾಗ ಅಲ್ಲಿ ದಿಲ್ಲಿಯ ಮುಂದೆ ಯಾರು ಸಿವಿಲಿಯನ್ ಅಂದರೆ ಬಾಕಿ ನಾಗರಿಕರನ್ನು ಬಿಡ್ತಿರ್ಲಿಲ್ಲ, ಖಾಲಿ ಆರ್ಮಿಯವರನ್ನು ಮಾತ್ರ ಬಿಡ್ತದ್ದು. ಯಾರು ರಾಖಿ ಕಟ್ತಿದ್ರು, ಯಾರು ತಿಂಡಿ ಅದು ಇದು ಎಲ್ಲ ಘೋಷಣೆ ಕೊಡ್ತಿದ್ರು, ಆ ಕಾರ್ಗಿಲ್ ಮೇ ಜೀತ್ ಕ್ಯಾವ್, ಕಾರ್ಗಿಲ್ ಮೇ ಜೀತ್ ಕ್ಯಾವ್. ನಾನು ಸಾಧಾರಣ ಮೇ ಹನ್ನೆರಡಕ್ಕೆ ನಾನು ಮುಟ್ಟಿದ್ದೇನೆ. ಇಲ್ಲಾಂದ್ರೆ ನಮಗೆ ಒಂದು ಹೈ ಆಲ್ಟಿಟ್ಯೂಡ್ ಹೋಗುವಾಗ ನಮ್ಮದು ಆ ಟೈಮಲ್ಲಿ ಯೂನಿಟ್ ಸಿಯಾಚಿನ್ ಹೋಗ್ಲಿಕ್ಕೆ ನಾವು ರೆಡಿ ಆಗ್ತಿದ್ವು. ಸಿಯಾಚಿನ್ ಗ್ಲೇಷಿಯರ್ ನಿಮ್ಗೆ ಗೊತ್ತಿರ್ಬೋದು, ದೇಶದ ಅತ್ಯುನ್ನತ ಎತ್ತರ ವಿಶ್ವದಲ್ಲೇ ಅದು ದರಾಸು, ವಿಶ್ವದಲ್ಲಿ ಅತಿ ಚಳಿ ಪ್ರದೇಶ, ಎರಡನೇ ವಿಶ್ವದಲ್ಲಿ ಎರಡನೇ ಚಳಿ ಪ್ರದೇಶ. ಅಲ್ಲಿ ನಾವು ಡಿಪ್ಲಾಯ್ಮೆಂಟ್ ಆಗಿದ್ದೆವು. ಯಾಕೆಂದರೆ ನಮಗೇನುಂಟು, ನಾವು ಕ್ಲೈಮೇಟ್ ಮಾಡಿ ಹೋಗಬೇಕು. ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗುವಾಗ ಅಲ್ಲಿ ಒಂದು ವಾರ ಇದ್ದುಕೊಂಡು ಅಲ್ಲಿಯ, ಯಾಕೆಂದರೆ ಅಲ್ಲಿ ಹೋಗುವಾಗ ಆಕ್ಸಿಜನ್ ಸಿಗುವುದಿಲ್ಲ ಅಷ್ಟು ಮೇಲೆ ಹೈ ಆಲ್ಟಿಟ್ಯೂಡಲ್ಲಿ. ಅದಕ್ಕಾಗಿ ಆದರೆ ಇಂಟ್ರೆಸ್ಟ್ ಇದ್ದರೆ, ವಿಶ್ವಾಸ ಇದ್ದರೆ ಏನು ಹಿಂಜರಿಬಾರ್ದು, ನಿಮ್ಮನ್ನೆಲ್ಲ ಮುಂದುವರಿಸಿಕೊಂಡು ಹೋಗ್ತೇನೆ. ಬೇಕಾದ್ರೆ ನಾನು ಆರ್ ಆರ್ ಅಲ್ಲಿ ಸ್ಪೆಷಲ್ ಫೋರ್ಸಲ್ಲಿ ಇರುವಾಗ ನಾನು ಘಟನೆ ಹೇಳ್ತೇನೆ. ನಾವು ಹೋಗ್ತಾ ಇರುವಾಗ, ನಾವು ಡಿಪ್ಲಾಯ್ಮೆಂಟಲ್ಲಿ ಹೋಗುವಾಗ ನಮಗೆ ಮೆಸೇಜ್ ಬಂತು, ಅಲ್ಲಿ ಯಾರೋ ನಾಲ್ಕೈದು ಉಗ್ರವಾದಿ ಇದ್ದಾರೆ, ಅವರನ್ನು ಹೊಡಿಬೇಕು ಅಂತ. ನಾವು ಹೋದೆವು, ಅವರು ಅಂದಾಜೊಂದು ಫೈರ್ ಮಾಡ್ತಿದ್ರು, ನಾವು ಮಾಡಿದೆವು. ನಮ್ಮ ಒಬ್ಬರಿಗೆ ಇಲ್ಲಿಂದ ಗುಂಡು ಇಲ್ಲಿಂದ ಬಂತು, ನಮ್ಮದು ಹನ್ನೊಂದು ಕ್ಯಾಜುಯಾಲಿಟಿ ಆಯಿತು. ಒಬ್ಬನಿಗೆ ಖಾಲಿ ತೊಡೆಯಲ್ಲಿ ಗುಂಡು ತಾಗಿತ್ತು. ಅವನನ್ನು ನಾವು ಹೆಲಿಕಾಪ್ಟರಲ್ಲಿ ಕಳಿಸಿದೆವು. ಅವ ಹೆದ್ರಿ ಹೆದ್ರಿ, ಅವ ನಮ್ಮ ರಿ ಇದಲ್ಲ ಲೈ ಇನ್ಫೆಂಟ್ರಿ ಅವ, ನಾವು ಆರ್ಮಡ್ ಫೋರ್ಸ್ನವ. ಅವ ಹೆದ್ರಿ, ಅವ ಮೈ ಮರುಂಗ ಮೈ ಮರುಂಗ ಮರುಂಗ ಹೇಳ್ಕೊಂಡು ಅವ ಹೆಲಿಕಾಪ್ಟ್ರಲ್ಲಿ ಹುತಾತ್ಮ ಆದ. ಅದೇ ಇಲ್ಲಿ ಗುಂಡು ತಾಗಿ ಇಲ್ಲಿಂದ ಹೊರಗೆ ಬಂದವ ಅವ, ನಾನು ಅವನು ಬದುಕುದಿಲ್ಲ ಅಂತ ಹೇಳ್ಕೊಂಡು ನಾವು ಅವನನ್ನು ನಮ್ಮ ಈ ಲಾರಿ ಇರ್ತದಲ್ಲಿ ಆ ಲಾರಿಯಲ್ಲಿ ಲೋಡ್ ಮಾಡಿದೆವು. ಶ್ವಾಸ ಇತ್ತು ಲಾರಿಯಲ್ಲಿ. ಅವರು ಬಂದರು ಇಲ್ಲಿ Surankote M H military hospital. ಅಲ್ಲಿ ಬರುವಾಗ ಅವರು ಗುಂಡು ತೆಗೆದರು. ಅವ್ರಿಗೆ ಏನಾಗಿದೆ, ಅವರು ಈಗಲೂ ಇದ್ದಾರೆ.
ಪ್ರಾಯ ಮಾತ್ರ ಎಂಬತ್ತು ವರ್ಷ ಆಯ್ತು, ಅವರು ಇನ್ನೂ ಗಟ್ಟಿ ಇದ್ದಾರೆ. ಯಾಕಂದರೆ ಅವರ ಆತ್ಮವಿಶ್ವಾಸ ಇತ್ತು. ಆ ಹುಡುಗಂದು ತೊಡೆಗೆ ಗುಂಡು ತಾಗಿದ ವಿಶ್ವಾಸ ಇರಲಿಲ್ಲ ತಾನು ಬದುಕ್ತೇನೆ ಅಂತ. ಯಾಕೆಂದರೆ ತೊಡೆಗೆ ಗುಂಡು ತಾಗಿದ್ರೆ ಯಾರು ಸಾಯುವುದಿಲ್ಲ. ಆದರೆ ಅವನು ಹೆದರಿಕೆಯಿಂದ ಹುತಾತ್ಮ ಆದ. ಅದೇ ಎದೆಗೆ ಗುಂಡು ತಾಗಿ ಶ್ವಾಸಕೋಶದ ಮೇಲೆ ಸ್ವಲ್ಪ ಮೇಲಿಂದ ಹೋಗಿತ್ತು, ಅವರಿಗೆ ಏನಾಗಲಿಲ್ಲ. ಅವರು ಲಾಸ್ಟ್ ಸುಬೇದಾರ್ ಮೇಜರ್ ತನಕ ಪ್ರಮೋಷನ್ ತಗೊಂಡು ಮತ್ತೆ ಹೋದರು. ಅದಕ್ಕಾಗಿ ಪೇಪರೆಲ್ಲ ನೀವು ಓದ್ತೀರಿ, ಹಾಗೆ ಆಯಿತು ಹೀಗಾಯ್ತು, ನನ್ನ ಸೈಡಲ್ಲಿ ಗುಂಡು ಆಯಿತು ಅದು ಇದು ಅದೆಲ್ಲ ನಂಬಬೇಕಿಲ್ಲ. ಎಲ್ಲ ಸೀಸು ದಿನಗಳನ್ನು ವಿಶ್ವಾಸ ಬಿಡಿ. ಸಾಧಾರಣ ಇಲ್ಲಿ ಇಷ್ಟು ಮಂದಿ ಇದ್ದಾರೆ, ಒಂದು ಅರ್ಧ ಮಂದಿ ಆದರೂ ನೀವು ಅಗ್ನಿವೀರಲ್ಲಿ ಭರ್ತಿಯಾಗಿ ನಿಮ್ಮ ಡಿಗ್ರಿ ಆದರೆ ಅಗ್ನಿವೀರಲ್ಲಿ ಆಗ್ಬೋದು, ಇಲ್ಲಾಂದರೆ ಶಾರ್ಟ್ ಸರ್ವಿಸ್ ಕಮಿಷನರ್ ಮತ್ತು ಇಂಡಿಯನ್ ಕಮಿಷನ್ ಆಫೀಸರ್ ಆಗ್ಬೋದು, ನೇವಲ್ ಯಾವುದೆಲ್ಲ ಆಗ್ತದೆ. ಯಾಕಂದ್ರೆ ಏನಾದ್ರು ಗೈಡೆನ್ಸ್ ಬೇಕಾದ್ರೆ ನಾನು ಹೇಳ್ತೇನೆ, ಹೇಗೆ ಅದನ್ನು ಅಪ್ಲೈ ಮಾಡೋದು, ಹೇಗೆ ಯಾವಾಗ ಮಾಡಬೇಕು. P second P U C ಆದ ಕೂಡ ಎನ್ ಡಿ ಎಗೆ ಥ್ರೂ ಹೋಗ್ಬೋದು. ಆಮೇಲೆ ನಿಮ್ಗೆ ಅಲ್ಲೇ ಡಿಗ್ರಿ ಅವರೇ ಕಲಿಸ್ತಾರೆ. ಮತ್ತು ಅದರಲ್ಲಿ ಡಾಕ್ಟರ್ ಆಗಲಿಕ್ಕೂ ಚಾನ್ಸಸ್ ಇದೆ. ಯಾರು ಪೂನಾದಲ್ಲಿ ನಮ್ಮದು ಆರ್ಮಿ ಮೆಡಿಕಲ್ ಕೋರ್ ಇದೆ, ಅದರಲ್ಲೂ ಸೇರ್ಬೋದು. ಡಾಕ್ಟರ್ ಆಗಲಿಕ್ಕೆ ಇಚ್ಛೆದವರು ಅವರಿಗೆ ಅವರೇ ಕಲಿಸ್ತಾರೆ. ಏನು ನೀವೇನು ಖರ್ಚು ಮಾಡಲಿಕ್ಕಿಲ್ಲ, ನಿಮಗೆ ಅವರು ಅದನ್ನು ಸ್ಟೈಪೆಂಡು ಕೊಡ್ತಾರೆ, ಆಮೇಲೆ ಸ್ಯಾಲ್ರಿ.